ನವಲಗುಂದ ತಾಲೂಕಿನಲ್ಲಿ ಜಿಲ್ಲಾಧಿಕಾರಿಗಳು ಜನಸ್ಪಂದನೆ ಕಾರ್ಯಕ್ರಮ ನಡೆಸಿದರು. ಜಿಲ್ಲಾಧಿಕಾರಿ ಮತ್ತು ಶಾಸಕರಾದ ಎನ್ ಎಚ್ ಕೋನರೆಡ್ಡಿಯವರು ಜನರ ಕಷ್ಟಗಳಿಗೆ ಸ್ಥಳದಲ್ಲಿ ಪರಿಹಾರ ಮಾಡಿ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಅವರು ಖಡಕ್ ಆದೇಶ ಮಾಡಿದರು. ಯಾವುದೇ ತರಹದ ಜನರ ಸಮಸ್ಯೆಗೆ ತಕ್ಷಣ ಸ್ಪಂದಿಸಬೇಕು ಎಂದು ಎನ್ ಎಚ್ ಕೋನರೆಡ್ಡಿಯವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟರು. ಈ ವೇಳೆ ಜಿಲ್ಲಾಧಿಕಾರಿಯಾದ ದಿವ್ಯಾ ಪ್ರಭು, ಎನ್ ಎಚ್ ಕೋನರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬ್ಯಾಕೋಡ್, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇವ್ರ ಬಸವರಾಜವ್ರಿಗೆ ಹಾಕೋರಿ.
ಒಂದು ಕೆಲಸ ಮಾಡಿ, ಕಮ್ಯುನಿಟಿ ಶೌಚಾಲಯ
ಅದು ಅವ್ರಿಗೆ ಮಾತಾಡಿ ನಿಮ್ಗೆ ಆರು ಬಸವರಾಜ್
ಅವು ಎರಡೂ ಕೂಡ ಚಾಲೂ ಮಾಡ್ಬೇಕಂದ್ವಿ. ಈಗ ಈಗ ಅರಬಡಿ ಚೀಟಿ ದಾರಿ ಒಪ್ಕೊಂಡ್ರ, ಇಲ್ಲಿ ಕೊಬ್ಬರಿ ಅದೊಂದು ಒಂದು ದಾರಿ ಒಪ್ಪಲಿಲ್ಲ.
ಅವ್ರಿಗೆ ನಾಳೆ
ಆಯ್ತು, ಮಾಡ್ಸೋಣ. ಈ ಬ್ಯಾಸಿಗೆ ಮಾಡೋದು, ಬ್ಯಾಸಿಗೆ.
ನೋಡಿ, ಇವತ್ತೊಂದು ದಿವಸ ನೋಡ್ರಿ, ನಾ ನಾಳೆ ನಿಮ್ಗೆ ಹಾಕೊಂಡು ಬಂದ್ಬಿಡ್ತಾರೆ. ಇಲ್ಲ, ಮಾಡೋಣ್ರಿ. ಅಲ್ಲ, ಅವ್ರು
ಅಲ್ಲ, ದಾರಿ ಆತಂದ್ರೆ ಮಾಡ್ಕೊಡ್ತೀವಿ.
ನಾನು ಇವತ್ತು ಅವ್ರಿಗೆ ಕಾಲ್ ಮಾಡ್ತೇನೆ ನಾನು.
ಆಯ್ತು, ಮಾಡ್ಸೋಣ. ನೀರಾವರಿ ಅದೊಂದು ಮೇನ್ ಒಂದು ಸಿಟಿ ಮಾಡ್ಕೊಡಂತಾರೆ. ಹಾ.
ಮುಂದಿನದು ಪ್ರಕಾಶ್ ಹೆಗ್ಗಡೆ ಸಾಕಿನ್ ನವಲಗುಂದ. ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ಹೊಲದಲ್ಲಿನ ಕಂಬಗಳನ್ನು ತೆರವುಗೊಳಿಸುವ ಕುರಿತು ಪ್ರಕಾಶ್ ಹೆಗ್ಗಡೆ. ಎರಡು ಅರ್ಜಿಗಳಿದ್ದಾವೆ. ಪ್ರಕಾಶ್.